ನವಲಗುಂದ ಪಟ್ಟಣದ ಶ್ರೀ ಕೃಷ್ಣ ಕಲ್ಯಾಣ ಕೇಂದ್ರ ಹಾಗೂ ಜನತಾ ಬಜಾರ ಸಹಯೋಗದೊಂದಿಗೆ ಸಹಕಾರ ರಂಗದ ಭೀಷ್ಮ ಕೆ ಎಚ್ ಪಾಟೀಲ ಅವರ ಜನ್ಮ ಶತಮಾನೋತ್ಸವ ಸವಿ ನೆನಪಿಗಾಗಿ ವಿವಿಧ ಕಟ್ಟಡಗಳ ಉದ್ಘಾಟನೆ, ಶಂಕುಸ್ಥಾಪನೆ ಹಾಗೂ ಭೂಮಿಪೂಜೆ ಸಮಾರಂಭವು ನಾಳೆ ರವಿವಾರದಂದು ನಡೆಯುವುದು ಎಂದು ವಿ ಡಿ ಅಂದಾನಿಗೌಡ್ರ ಹೇಳಿದರು. ಪಟ್ಟಣದ ಅಣ್ಣಿಗೇರಿ ರಸ್ತೆಯ ಪರಿವೀಕ್ಷಣಾ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜನ್ಮ ಶತಮಾನೋತ್ಸವದ ಪ್ರಯುಕ್ತ ನಡೆಯುವ ಕಾರ್ಯಕ್ರಮದ ಉದ್ಘಾಟಕರಾಗಿ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ ಆಗಮಿಸುತ್ತಿದ್ದು, ಅಧ್ಯಕ್ಷತೆಯನ್ನು ಶಾಸಕ ಎನ್ ಎಚ್ ಕೋನರಡ್ಡಿ ವಹಿಸುವರು. ಮುಖ್ಯ ಅತಿಥಿಗಳಾಗಿ ಕೊಳಚೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಪ್ರಸಾದ ಅಬ್ಬಯ್ಯ, ಮಾಜಿ ಸಚಿವರಾದ A M Hindasageri, B R Yavagal ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಪುರಸಭೆ ಅಧ್ಯಕ್ಷ ಶಿವಾನಂದ ತಡಸಿ, Vardhamanagouda Hiregoudra, R H Konaraddi, H N Lingareddy, Sadugouda Patil, Pandappa Chavvanavara, Muddanna Naduvinamani, Shivananda Bhumannavar, Sanjeeva Rayareddy, Pandu Meti, Prahladareddy Inamati, Srinivasareddy Budihal, Sheshareddy Chalakabbi, Devareddy Sasvihalli ಇದ್ದರು.
ಇದೇ ತಿಂಗಳ ಹದಿನಾರನೇ ತಾರೀಕಿಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂತ ಕೆ ಎಚ್ ಪಾಟೀಲರ ನೂರನೇ ವರ್ಷದ ಜನ್ಮ ದಿನಾಚರಣೆ ಇದ್ದದ್ದರಿಂದ ಆ ಕಾರ್ಯಕ್ರಮ ಅಂಗವಾಗಿ ನಾವು ನಿನ್ನೆ ಪೂರ್ವ ಸಭೆಯನ್ನು ಮಾಡಿ ಇದೇ ಒಂಬತ್ತನೇ ತಾರೀಕಿಗೆ ಅವರ ಸವಿ ನೆನಪಿಗಾಗಿ ಅವರ ಹೆಸರಿನಲ್ಲಿ ಅನೇಕ ನೂರಾರು ಒಳ್ಳೆಯ ಕಾರ್ಯಕ್ರಮವನ್ನು ಈ ನಾಡಿನ ಜನತೆಗೆ ಕೊಡುವ ದೃಷ್ಟಿಯಿಂದ ಅವರ ಸವಿ ನೆನಪಿಗಾಗಿ ಅನೇಕ ನೂತನ ಕಟ್ಟಡಗಳನ್ನು, ನೂತನ ಕಾಮಗಾರಿಗೆ ಒಂದು ಶಿಲಾನ್ಯಾಸವನ್ನು ಮಾಡಲು ಇವತ್ತು ತೀರ್ಮಾನವನ್ನು ಮಾಡಿದ್ದೇವೆ. ಅದರಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇವತ್ತು ಅನೇಕ ಕಾರ್ಯಕ್ರಮ ನಾಳೆ ಉದ್ಘಾಟನೆ ಇಟ್ಟಿದ್ದೇವೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ಈ ಈ ಭಾಗದ ಒಂದದ್ದು ಪರಮ ಪೂಜ್ಯ ಶ್ರೀ ಮಣಕೋಡದ ಮೃತ್ಯುಂಜಯ ಮಹಾಸ್ವಾಮೀಜಿಯವರ ಇದು ಮಠಕ್ಕೆ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಕೋಟಿ ಹಣವನ್ನು ಇವಾಗಾಗಿ ನಮ್ಮ ಪ್ರವಾಸೋದ್ಯಮ ಮಾನ್ಯ ಜನಪ್ರಿಯ ಸಚಿವರಾದ ಎಚ್ ಕೆ ಪಾಟೀಲ್ ಕೊಡೆ ಕೊಡುಗೆ ಕೊಟ್ಟಿದ್ದಾರೆ. ಅದರ ಭೂಮಿ ಪೂಜೆಯನ್ನು ನಾಳೆ ನೆರವೇರಿಸಲಾಗುವುದು. ಅದೇ ರೀತಿ ಮಹಾಸಾಧ್ವಿ ಶಿವಸೇನೆ ಹೇಮರೆಡ್ಡಿ ಮಲ್ಲಮ್ಮರ ಒಂದು ದೇವಸ್ಥಾನಕ್ಕಾಗಿ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಕೊಟ್ಟಿದ್ದಾರೆ. ಅದಕ್ಕೂ ಅದನ್ನು ಭೂಮಿ ಪೂಜೆಯನ್ನು ನಾಳೆ ಸಾಯಂಕಾಲ ಕಾರ್ಯಕ್ರಮದಲ್ಲಿ ಏರ್ಪಡಿಸೋದು ಅದ್ದೂರಿಯಲ್ಲಿ ಏರ್ಪಡಿಸಲು ಏರ್ಪಡಿಸಲು ತೀರ್ಮಾನಿಸಲಾಗಿದೆ. ಅದೇ ರೀತಿ ಈ ಒಂದು ಚಿಲ್ಪಾಡದಲ್ಲಿರ್ತಕ್ಕಂಥ ಎಚ್ ಕೆ ಕೋನರೆಡ್ಡಿ ಮತ್ತು ಜಿ ಕೆ ಕೋನರೆಡ್ಡಿ ಪದವಿ ಪೂರ್ವ ಕಾಲೇಜಿನ ನೂತನ ಕಟ್ಟಡವನ್ನು ಈ ಸವಿ ನೆನಪಿಗಾಗಿ ಉದ್ಘಾಟಿಸುವ ಒಂದು ಕಾರ್ಯಕ್ರಮವನ್ನು ಹಾಕಲಾಗಿದೆ. ಇದಲ್ಲದೆ ನವಲಗುಂದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವ್ಯಾವ ಬರ್ತಾವ್ರಿ ನವಲಗುಂದಾಗ ಆ, ಜನತಾ ಬಜಾರ, ಕೃಷ್ಣ ಪ್ರೌಢ ಶಾಲೆಯಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲೆಯ ಕಟ್ಟಡ, ಇನ್ನಿತರ ಅನೇಕ ಕಾರ್ಯಕ್ರಮವನ್ನು ಇವತ್ತ ನಾಳೆ ಐದು ಗಂಟೆ ಕ- ಸಮಯಕ್ಕೆ ಸಾಯಂಕಾಲ ಉದ್ಘಾಟನೆ ಮತ್ತು ಅಡಿಗೆ ಸಮಾರಂಭ ಮಾಡುವಂತ ಆ, ಒಂದು ಆ, ಓರಿ ಸ್ಥಳ ನವಲಗುಂದ ಕೃಷ್ಣ ಕಲ್ಯಾಣ ಮಂಟಪ ಆವರಣದಲ್ಲಿ ಜರುಗಿಸಲಾಗುವುದು. ಸನ್ಮಾನ್ಯ ಈ ಕಾರ್ಯಕ್ರಮಕ್ಕೆ ಕೆ ಎಚ್ ಪಾಟೀಲ ಸಹೋದ್ಯೋಗಿಗಳಾಗಿ ಅವರಲ್ಲಿ ಒಡನಾಡಿಗಳಂತ ಅನೇಕ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರ. ಅವರೊಡನೆ ಅತ್ಯಂತ ನಿಕಟ ಸಂಪರ್ಕ ಹೊಂದಿದಂತ ನಮ್ಮ ಮಾಜಿ ಸಚಿವರು, ನಮ್ಮ ಅಲ್ಪಸಂಖ್ಯಾತ ನಾಯಕರು, ಅಲ್ಪಸಂಖ್ಯಾತ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಂತ ಸನ್ಮಾನ್ಯ ಶ್ರೀ ಎ ಮಿಂಡಿಸ್ಕೇರಿ ಸಾಹೇಬರು, ಮಾಜಿ ಸಚಿವರು, ರೈತರ ಮುತ್ಸದ್ದಿ ನಾಯಕರಂತ ಸನ್ಮಾನ್ಯ ಬಿ ಆರ್ ಯಾವಗಲ್ ಸಾಹೇಬರು ನಾಳೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರ. ಈ ಒಂದು ಕಾರ್ಯಕ್ರಮವನ್ನು ಕೆ ಎಚ್ ಪಾಟೀಲ್ ಕೊಟ್ಟಂತ ಕೊಡುಗೆ, ಅವರು ಇವತ್ತ ಎಂದೋ ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂತ ಒಂದು ಅವಕಾಶ ಏನೋ ಅನಿರೀಕ್ಷಿತವಾಗಿ ತಪ್ಪಿ, ಆ ಒಂದು ಅವಕಾಶ ಮುಂಬರುವ ದಿನಗಳಲ್ಲಿ ಅವರ ಕುಟುಂಬದ ಜನಪ್ರಿಯ ನಾಯಕತ್ವ ವಹಿಸಿ, ತಂದೆಯಂತೆ ಮಗನಂತೆ ಜೀವನ ಸಾಗಿಸಿ, ಎಲ್ಲರ ಪ್ರೀತಿ ಪಾತ್ರ ಪಾ- ಪಾತ್ರ ಅಂತ ನಮ್ಮ ಈಗಿನ ಕಾನೂನು ಸಂಸದೀಯ ಪ್ರವಾಸೋದ್ಯಮ ಸಚಿವರು ಮುಂಬರುವ ದಿನಗಳಲ್ಲಿ ರಾಜ್ಯದ ನಾಯಕತ್ವ ವಹಿಸಿ ಮುಖ್ಯಮಂತ್ರಿ ಆಗಲಂತ ನಮ್ಮೆಲ್ಲರ ಆ, ಒಂದು ಸಂಕಲ್ಪದಿ ಅದಷ್ಟು ಬೇಗ ನಮ್ಮ ಮಂದೇವರಂತ ವೆಂಕಟೇಶ್ವರ ಆಂಜನೇಯ ಸ್ವಾಮಿ ಅವ್ರಿಗೆ ಆ ಆಶೀರ್ವಾದ ಬ ಕೂಡಲೇ ಸಿಗುವಂತ ಒಂದು ಆಶೀರ್ವಾದ ಮಾಡ್ಲಿ ಅನ್ನುವಂತ ಮಾತನ್ನು ಹೇಳ್ತಾ.